ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಪ್ರೆಗ್ನೆನ್ಸಿ ಡೆಲಿವರಿ ಟೈಮಲ್ಲಿ ಹಾಸ್ಪಿಟಲ್ಗೆ ಏನೇನು ತಗೊಂಡು ಹೋಗಬೇಕು, ಆಸ್ಪತ್ರೆಯಲ್ಲಿ ಏನೂ ಕೊಡೋದಿಲ್ಲ ಅಂದಾಗ ನಮ್ಮ ಒಂದು ಹಾಸ್ಪಿಟಲ್ ಬ್ಯಾಗ್ನಲ್ಲಿ ಏನೇನು ಐಟಮ್ಗಳಿರಬೇಕು ಅಂತ, ಹಾಗೆ ನಾನು ಏನು ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಈ ವಿಡಿಯೋ, ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ಕೆಲವೊಂದು ಆಸ್ಪತ್ರೆಗಳಲ್ಲಿ ಪಾಪುಗೆ ಡೈಪರ್, ಹಾಗೆ ಪ್ಯಾಂಪರ್ಸ್, ಹಾಗೆ ಒಂದು ಟಿಶ್ಯೂ, ಹಾಗೆ ಹುಟ್ಟಿದ ಮಕ್ಳುಗಳಿಗೆ ಬಟ್ಟೆ ಎಲ್ಲವನ್ನೂ ಕೊಡ್ತಾರೆ. ಅಂದರೆ ಅದಕ್ಕೆ ಒಂದು ಫಿಕ್ಸ್ ಆಗಿದ್ದರೆ, ಅಂದರೆ ಈ ಥರ ಪ್ಯಾಕೇಜ್ ಇದ್ದರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಕೊಡ್ತಾರೆ, ಕೆಲವೊಂದು ಕೊಡೋದಿಲ್ಲ. ಸೊ ನಾವು ಹೋಗ್ತಿರುವ ಹಾಸ್ಪಿಟಲಲ್ಲಿ ಏನನ್ನೂ ಕೊಡೋದಿಲ್ಲ. ಜಸ್ಟ್ ಒಂದು ಮೆಡಿಷನ್ನು ಹಾಗೆ ಒಂದು ಸಿ ಸೆಕ್ಷನ್ ಡೆಲಿವರಿಗೆ ಏನೇನು ಬೇಕು ಅಷ್ಟು ಮಾತ್ರ ಆಗಿರುತ್ತೆ. ಅದು ಬಿಟ್ಟರೆ ಬೇರೆ ಐಟಮ್ ಏನೂ ಇಲ್ಲ. ಇವಾಗ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಫಸ್ಟ್ ತೋರಿಸಿದ್ದು ಈ ಒಂದು 4 ಪ್ರಾಡಕ್ಟ್ಗಳು. ಒಂದು ನನಗೆ ಪ್ಯಾಂಟೀಸ್ ಆಗಿರಬಹುದು, ಪ್ಯಾಂಪಸ್ಸು, ಹಾಗೆ ಮಗುಗೆ ಪ್ಯಾಂಪಸ್ಸು, ಹಾಗೆ ವೆಟ್ಟಿಂಗ್ ಟಿಶ್ಯೂ, ಅದ್ರ ಜೊತೆಗೆ ಒಂದು ರಬ್ಬರ್ ಶೀಟ್ 3 ಬರುತ್ತೆ. ಸೊ ಇದನ್ನೆಲ್ಲನೂ ನಾವು ಫ್ಲಿಪ್ಕಾರ್ಟ್ ಮಿನಿಟ್ಸಲ್ಲಿ ಆರ್ಡ್ರ್ ಮಾಡಿರೋ ಅಂಥದ್ದು. ಕ್ವಾಲಿಟಿ ಹಾಗೆ ತಂದು ಕೊಟ್ಟರು, ಒಂದು 10 ನಿಮಿಷಕ್ಕೇ ತಂದು ಕೊಟ್ಟರು, ಆರ್ಡ್ರ್ ಮಾಡಿದ ಒಂದು 10 ನಿಮಿಷಕ್ಕೆ. ಸೊ ಇದೆಲ್ಲ ಆಸ್ಪತ್ರೆಯಲ್ಲಿ ಕೊಡೋದಿಲ್ಲ ಅಲ್ವಾ, ಸೊ ಅದಕ್ಕೆ ಮನೇಲೇ ಆರ್ಡ್ರ್ ಮಾಡಿ ಆದಷ್ಟು ತಗೊಂಡಿರೋ ಅಂಥದ್ದು. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ಮನೇಲಿರೋ ಐಟಮಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ರಬ್ಬರ್ ಶೀಟು, ಮಗು ಟಾಯ್ಲೆಟೆಲ್ಲ ಮಾಡಿದ್ರೆ ಸೊ ರಬ್ಬರ್ ಶೀಟು ಮೇಯ್ನಾಗಿ ಬೇಕಾಗತ್ತೆ. ಒಂದು ಬಟ್ಟೆ ಥರದ್ದು ತೊಗೊಂಡಿದ್ದೀನಿ, ಒಂದು ಪೇಪರ್ ಥರ ಈ ಥರದ್ದು ತೊಗೊಂಡಿದ್ದೀನಿ. ಹಾಗೆ ಇನ್ನು 2 ಬಂದು ಪಾಪುನ ಫುಲ್ಲು ಸುತ್ಕೊಂಡು ಇಟ್ಕೊಂಡಿರ್ತೀವಲ್ವ, ಸೊ ಅದಕ್ಕೆ ಬೇಕಾಗಿರೋ ಅಂಥದ್ದು ಈ ಒಂದು 2 ಕ್ಲಾತ್ ಆಗಿರುತ್ತೆ. ಈ ಥರ 2 ತೊಗೊಂಡಿದ್ದೀನಿ. ಒಂದು ಹುಟ್ಟಿದಾಗ, ಇದು ಹುಟ್ಟಿದಾಗ ಸುತ್ತಕೊಡ್ಲಿ ಅಂತ ಅಂದ್ಬಿಟ್ಟು ಫುಲ್ ಸ್ಮೂತಾಗಿರುತ್ತೆ. ಇನ್ನೊಂದು ಮನೆಗೆ ಬರಬೇಕಿದ್ರೆ, ಆದರೆ ಅಲ್ಲೆಲ್ಲ ವಾಶ್ ಮಾಡ್ಕೊಂಡಿರೋಕ್ಕೆ ಟೈಮ್ ಇರೋದಿಲ್ಲ ಅಲ್ವಾ, ಅಟ್ಲೀಸ್ಟ್ 3ರಿಂದ 5 ದಿನ ಇಟ್ಕೊಂಡಿರ್ತಾರೆ ನಮ್ಮನ್ನು. ಸೊ ಆದ್ದರಿಂದ ಎರಡನ್ನು ತಗೊಂಡಿದ್ದೀನಿ. ಆದಷ್ಟು ಒಂದು ಎಕ್ಸ್ಟ್ರಾ ತಗೊಂಡಿದ್ರೆ ಒಳ್ಳೆಯದು, ಪ್ರತಿಯೊಂದು ಬಟ್ಟೆನೂ ಅಷ್ಟೇ. ಹಾಗೆ ಒಂದು ಕಾಟನ್ನು ಟವಲ್ಲು, ಇದು ಬಂದು ಮಗುನ ಹುಟ್ಟಿದಾಗ ಸುತ್ತಕೊಡ್ಲಿ ಅಂತ ಅಂದ್ಬಿಟ್ಟು. ನಂತರದಲ್ಲಿ ಒಂದು 3 ಟೀ ಶರ್ಟು ಶರ್ಟ್ ಥರ ತಗೊಂಡಿದ್ದೀನಿ, ಯಾಕಂದರೆ ಇದು ಹುಟ್ಟಿದಾಗ ಮಗುಗೆ ಹಾಕೋದಕ್ಕೆ ಅಂದ್ಬಿಟ್ಟು.
ನಮ್ಮಲ್ಲಿ ಹುಟ್ಟಿದಾಗ ಹಳೆ ಬಟ್ಟೆನೇ ಹಾಕಬೇಕು, ಅಥವಾ ಹೊಸ ತಗೋತೀವಿ ಅಂತ ಅಂದರೆ ಅದನ್ನು ಒಂದ್ಸರಿ ವಾಶ್ ಮಾಡಿರಬೇಕು. ಇದನ್ನು ಆ್ಯಕ್ಚುಲಿ ನಾನು ಮದುವೆ ಆದ ಹೊಸ್ತ್ರಲ್ಲೇ ತಗೊಂಡಿದ್ದೆ ಇವೆರಡನ್ನು. ಸೊ ಆದರೆ ಹಾಕಿರಲಿಲ್ಲ. ಸೊ ಇವಾಗ ನಮ್ಮ ಪಾಪುಗೆ ಹಾಕೋ ಟೈಮ್ ಬಂತು, ಆದ್ದರಿಂದ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರದಲ್ಲಿ ಅವ್ರಿಗೆ ತೋರಿಸ್ಬಿಟ್ಟು ಯಾವುದು ಹಾಕ್ತಾರೆ ಅದು ಹಾಕಲಿ ಅಂದ್ಬಿಟ್ಟು 3 ಥರ ಟೀ ಶರ್ಟ್ದು ಶರ್ಟ್ ತೊಗೊಂಡಿರೋ ಅಂಥದ್ದು, ಹಾಗೆ ಕೈ ಗ್ಲೌಸು, ಕಾಲು ಗ್ಲೌಸು, ಟೋಪಿ ಇದಿಷ್ಟು. ಹಾಗೆ ಮಗುನ ಸುತ್ತೋದಕ್ಕೆ ಒಂದು ಬಟ್ಟೆ, ಹಾಗೆ ಅದನ್ನು ಕವರ್ ಮಾಡೋದಕ್ಕೆ ಒಂದು ಫುಲ್ಲು ಕವರಿಂಗ್ದು ಕ್ಲಾತ್ ಬರುತ್ತೆ. ಸೊ ಇದಿಷ್ಟು ಹುಟ್ಟಿದ ಮಗುಗೆ ಸಡನ್ನಾಗಿ ಕೊಟ್ಟಾಗ ಹಾಕಲಿ ಅಂತ ಅಂದ್ಬಿಟ್ಟು ಇದ್ರ ಜೊತೆ ಒಂದು ಡೈಪರು ಇದಿಷ್ಟನ್ನು ತಗೊಂಡಿದ್ದೀನಿ. ಮಕ್ಳುಗಳ ಬಟ್ಟೆ ನೋಡಿದಾಗ ಎಷ್ಟು ಕ್ಯೂಟಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ವ ಫೀಲು. ಸೊ ತುಂಬಾ ಖುಷಿಯಾಗತ್ತೆ ಅದು ನೋಡಿದ್ರೆ. ಅದನ್ನು ಫುಲ್ಲು ಡೆಟಾಯಿಲ್ ಹಾಕಿ, ಕಂಫರ್ಟ್ ಹಾಕಿ, ನೀಟಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಒಣಗಾಕಿ ಫುಲ್ ಸ್ವಚ್ಛತೆಯಿಂದ ಎತ್ತಿಟ್ಟಿರ್ತೀವಿ. ಎತ್ತಿಡ್ಬೇಕಾದ್ರೆ ಘಮ ಘಮ ಅಂತ ಇರುತ್ತೆ, ಒಂಥರ ಖುಷಿಯಾಗಿರುತ್ತೆ ಫೀಲ್. ಸೊ ಅದ್ರ ಜೊತೆಗೆ ಒಂದು ಕಾಟನ್ ಸ್ಯಾರಿ, ಹಾಗೆ ಒಂದು ರಗ್ಗು, ಸ್ಮೂತಾಗಿರೋ ರಗ್ಗು, ಹಾಗೆ ಇನ್ನೊಂದು ಕಾಟನ್ ಸ್ಯಾರಿ ಇರಲಿ, ಮಗುಗೆಲ್ಲ ಸ್ನಾನ ಮಾಡಿಸ್ಕೊಟ್ರೆ ಒರೆಸೋದಕ್ಕೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಎತ್ಕೊಂಡಿರೋ ಅಂಥದ್ದು. ಸೊ ಇನ್ನೊಂದು ಇದನ್ನು ಸಿಂಪಲಾಗಿರೋ ಒಂದು ಕಾಟನ್ದು ಕ್ಲಾತು, ಇದ್ರ ಮೇಲೆ ಒಂದು ರಬ್ಬರ್ ಶೀಟ್ ಹಾಕಿದ್ರೆ ಟಾಯ್ಲೆಟ್ದು ಸೊ ತಡೆಯತ್ತೆ ಅಂತ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿ ತೊಗೊಂಡಿರೋದು. ಮಕ್ಳುಗಳಿಗಂತೂ ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ, ಯಾಕಂದರೆ ಯೂರಿನ್ ಪಾಸ್ ಮಾಡ್ತಾನೆ ಇರ್ತವೆ. ಆದ್ದರಿಂದ ಇವಾಗ ಚಳಿ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆಗಳನ್ನೇ ತಗೊಂಡಿದ್ದೀವಿ. ಇದೆಲ್ಲ ಕಾಟನ್ ಬಟ್ಟೆಗಳು, ಸೀರೆಗಳು, ಲಂಗಗಳು, ನೈಟಿಗಳದ್ದು, ಹಾಗೆ ಒಂದು ರಗ್ಗುಗಳು ಇರುತ್ತಲ್ವ, ಸೊ ಅದನ್ನೇ ನಾವು ಅರ್ದಿಟ್ಕೊಂಡು ಯಾವ ಸೈಜಿಗೆ ಬೇಕೋ ಆ ಸೈಜು ಇಟ್ಕೊಂಡಿರೋ ಅಂಥದ್ದು. ಯಾವುದೇ ರೀತಿ ಇದೆಲ್ಲ ಹೊಸದು ತಗೊಂಡಿಲ್ಲ, ಎಲ್ಲ ಹಳೇದೇ. ಸೊ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಮಕ್ಕಳಿರೋ ಅಂಥ ಮನೆಗಳಲ್ಲಿ ಈಸ್ಕೊಂಡಿರೋ ಅಂಥದ್ದು. ಒಂದು 3 ಜನ ಫುಲ್ ಬಟ್ಟೆ ಕೊಟ್ಟಿದ್ದಾರೆ. ನನ್ನ ತಂಗಿ, ನನ್ನ ಫ್ರೆಂಡ್ಸ್ಗಳು ಎಲ್ಲರೂ ಚಿಕ್ಕ ಚಿಕ್ಕ ಬಟ್ಟೆ ಕೊಟ್ಟಿದ್ದಾರೆ, ಅದನ್ನೇ ಎತ್ತಿ ಇಟ್ಕೊಂಡಿರೋ ಅಂಥದ್ದು. ಈ ಲಂಗೋಟಿ, ಆಮೇಲೆ ಬನಿಯನ್ ಥರ ಕಟ್ಟೋ ಅಂಥದ್ದು. ಸೊ ಅದನ್ನೆಲ್ಲ ನಮ್ಗೆ ಎಷ್ಟೆಷ್ಟು ಬೇಕೋ ಆಸ್ಪತ್ರೆಗೆ ಅಷ್ಟು ಮಾತ್ರ ತಗೊಂಡಿದ್ದೀವಿ. ಈ ಥರ ನೋಡ್ತಿದ್ದೀರ ಅಲ್ವಾ, ಎಷ್ಟು ಪುಟ್ ಪುಟಾಣಿಯಾಗಿದೆ ಅಲ್ವಾ. ಸೊ ಯಾವುದೇ ಮಗು ಆದ್ರೂ ಸೊ ಸೇಮ್ ಬಟ್ಟೆನೇ ಹಾಕೋದು. ಸೊ ಗಂಡಾದರೆ ಒಂಥರ, ಹೆಣ್ಣಾದರೆ ಒಂಥರ, ಆ ಥರ ಏನು ಚಿಕ್ಕ ಮಕ್ಳಿಗೆ ಬಟ್ಟೆಗಳಿರೋದಿಲ್ಲ. ಜಸ್ಟ್ ಈ ಥರ ಬನಿಯನ್ ಥರ ಕಟ್ಟೋ ಅಂಥದ್ದು, ಹಾಗೆ ಫುಲ್ ಕವರ್ ಆಗೋದಕ್ಕೆ ಸ್ವೆಟ್ರು ಅಂತ ಅಂದ್ಬಿಟ್ಟು ಒಂದು ನಾಲ್ಕು ನಾಲ್ಕು ತೊಗೊಂಡಿದ್ದೀವಿ. ಮೊದಲೇ ಹೇಳಿದ ರೀತಿ ಎಷ್ಟಿದ್ರೂ ಸಾಕಾಗಲ್ಲ ಈ ಟೋಪಿಗಳು, ಗ್ಲೌಸ್ಗಳು, ಹಾಗೆ ದಿನ ಚೇಂಜ್ ಮಾಡಬೇಕಾಗಿರುತ್ತೆ 2 ಟೈಮು. ಸೊ ಆದ್ದರಿಂದ ಇಷ್ಟು ಬಟ್ಟೆಗಳನ್ನ ಎಲ್ಲ ತಗೊಂಡಿದ್ದೀವಿ. ಅದ್ರ ಜೊತೆಗೆ ಈ ಥರ ಲಂಗೋಟಿ ಅಂತ ಕಟ್ತೀವಲ್ವ, ಸೊ ಹುಟ್ಟಿರೋ ಅಂಥ ಮಕ್ಳುಗಳಿಗೆ ಯಾವುದೇ ರೀತಿ ಜಾಸ್ತಿ ಪ್ಯಾಂಪರ್ಸ್ ಹಾಕೋದಕ್ಕೆ ಹೋಗಬೇಡಿ. ಜಸ್ಟ್ ಈ ಥರ ಲಂಗೋಟಿ ಕಟ್ಟಿ ತೆಗೆದು ಹಾಕೋ ಥರ ಇರಲಿ. ಹಾಗೆ ಜಾಸ್ತಿ ಟಿಶ್ಯೂನು ಯೂಸ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಅರ್ಜೆಂಟ್ಗೆ ಇರಲಿ ಅಂತ ತೊಗೊಂಡಿರೋದಷ್ಟೇ.
ಜಾಸ್ತಿ ಲಂಗೋಟಿಗಳಾದರೆ ಒಳ್ಳೆಯದು. ಅದಾದಮೇಲೆ ಈ ರೀತಿ ಒಂದು ಫುಲ್ ಕವರ್ ಆಗೋ ಥರ ಒಂದು ಎರಡು, ಹಾಗೆ ಫುಲ್ಲು ಸ್ಲೀವ್ ಇರೋ ಥರದ್ದು ಒಂದು ಎರಡು, ಹಾಗೆ ಒಂದು ಸ್ವೆಟ್ರು, ಇಷ್ಟು ಬಟ್ಟೆಗಳನ್ನ ಆಸ್ಪತ್ರೆಗೆ ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇದು ಆಯಿತು ಪಾಪು ಬಟ್ಟೆಗಳು. ನೆಕ್ಸ್ಟ್ ಅಲ್ಲಿಗೆ ಏನೇನು ಬೇಕು ಅಂದರೆ ಒಂದು ಫ್ಲಾಸ್ಕ್. ಇದು ಹೊಸ ಫ್ಲಾಸ್ಕ್ ತೊಗೊಂಡ್ವಿ. ಆಫರಲ್ಲಿ ಒಂದು 130 50 ಬೀಳ್ತು. ಇದೇನಕ್ಕೆ ಅಂದರೆ ಕಾಫಿಗೆ, ಯಾಕಂದರೆ ನಾವು ಬೆಳಗ್ಗೆ ಹೊತ್ತು ಕಾಫಿ ಬ್ರೆಡ್ ಕುಡಿಬೇಕಾಗತ್ತೆ ಅಂದ್ಬಿಟ್ಟು ಒಂದು ಫ್ಲಾಸ್ಕು, ಬಿಸಿನೀರಿಗೆ ಸಪ್ರೇಟ್ ಒಂದು ಫ್ಲಾಸ್ಕು, ಎರಡು ಫ್ಲಾಸ್ಕ್ ತೊಗೊಂಡಿದ್ದೀವಿ. ಆಮೇಲೆ ಹತ್ತಿ, ಕಿವಿಗೆ ಹಾಕೊಳ್ಳೋದಕ್ಕೆ ಹತ್ತಿ, ಹತ್ತಿ ಒಳಗಡೆ ನಾವು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಹಾಕೋಬೇಕು, ಯಾಕಂದರೆ ಶೀತನ ಒಡೆಯುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಎರಡು ಬೆಳ್ಳುಳ್ಳಿ, ಹಾಗೆ ಒಂದು ಚಿಕ್ಕ ಬಾಕ್ಸ್ ಇರಲಿ ಏನಕ್ಕಾದ್ರೂ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಬಾಕ್ಸು, ಹಾಗೆ ಒಂದು ಸ್ಪೂನು, ಚಿಕ್ಕ ಲೋಟ, ಒಂದು ದೊಡ್ಡ ಲೋಟ. ಸೊ ನಾನು ಹೇಳ್ತಾ ಇರೋದಿಲ್ಲಿ ಆ ಆಸ್ಪತ್ರೆಯಲ್ಲಿ ನಿಮ್ಗೇನೂ ಕೊಡೋದಿಲ್ಲ, ಪ್ರತಿಯೊಂದು ಮನೇಲೇ ತೊಗೊಂಡೋಗ್ಬೇಕು. ಆ ಥರ ಇದ್ದಾಗ ನೀವು ಏನೇನು ತೊಗೊಂಡೋಗ್ಬೇಕು ಅಂತ ನಾನು ತೋರಿಸ್ತಾ ಇರೋದು. ಹಾಗೆ ಒಂದು ಹಾಟ್ ಬಾಕ್ಸ್ ಎತ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು 10 ದಿನದ ತನಕ ಬರೀ ರೈಸ್ ಮಾತ್ರ ತಿನ್ನಬೇಕು, ಅದು ಬಿಟ್ಟರೆ ಅದಕ್ಕೆ ಇನ್ನೇನು ತಿನ್ನೋಂಗಿಲ್ಲ, ಬರೀ ಉಪ್ಪು ಸೇರಿಸಿ ರೈಸ್ ತಿನ್ನಬೇಕು. ಅದರಿಂದ ಅಲ್ಲಿ ಹೋಟ್ಲಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಸ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ಒಂದು ಹಾಟ್ ಬಾಕ್ಸ್ ತೊಗೊಂಡಿದ್ದೀನಿ. ಅದಾದಮೇಲೆ ಎಲ್ಲ ಸಾಮಾನು ನಮ್ಮ ಮನೆಯವ್ರಿಗೆ ತೆಗೆದು ತೆಗೆದು ಕೊಡ್ತಾಯಿದ್ದೆ, ಅವ್ರು ಜೋಣಿಸ್ಲಿ ಅಂತ ಅಂದ್ಬಿಟ್ಟು. ಸೊ ಅದ್ರ ಜೊತೆಗೆ ಇವಾಗ ತುಂಬ ಚಳಿ ಆಗಿರೋದ್ರಿಂದ ಕೈಕಾಲೆಲ್ಲ ಬೇಗ ಒಡ್ಕೊಬಿಡುತ್ತೆ, ತುಟಿ ಎಲ್ಲ ಫುಲ್ ಡ್ರೈ ಆಗಿಬಿಡುತ್ತೆ, ಸ್ಕಿನ್ನೆಲ್ಲ ಕೇರ್ ಮಾಡೋಕ್ಕಾಗಲ್ಲ, ಆ ಮೆಡಿಷನ್ ಎಲ್ಲ ತಗೋತಿರ್ತೀವಿ ಅಂತ ಅಂದ್ಬಿಟ್ಟು ಜಸ್ಟ್ ಸಿಂಪಲಾಗಿ ಕ್ರೀಮು, ಹಾಗೆ ಒಂದು ಲಿಪ್ಪಮ್ಮು, ಅದ್ರ ಜೊತೆಗೆ ಮೇಯ್ನಾಗಿ ಕಣ್ಕಪ್ಪು ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಇಕ್ಕೊಳ್ಳೋದಕ್ಕೆ ಈ ಥರ ಒಂದು ಐಟಮ್ನ ಸಿಂಪಲಾಗಿ ತಗೊಂಡು ಅದೊಂದು ಬ್ಯಾಗು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ವ್ಯಾನಿಟಿ ಬ್ಯಾಗು, ಸೊ ಏನಾದ್ರು ಇಟ್ಕೊಳ್ಳೋದಕ್ಕೆ ಫೋನು ಅದು ಇದು ಅಂತ ಅಂದ್ಬಿಟ್ಟು. ಸೊ ಈ ಬ್ಯಾಗಲ್ಲಿ ಇನ್ನಷ್ಟು ಸ್ವಲ್ಪ ಪಾಪು ಬಟ್ಟೆ, ಟವಲ್ಗಳು, ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಇದನ್ನು ಸಪ್ರೇಟ್ ಇಟ್ಕೊಂಡಿರೋದು, ಬೇಕು ಅಂದರೆ ಯೂಸ್ ಮಾಡೋದು, ಬೇಡ ಅಂದರೆ ವಾಪಸ್ಸು ತೊಗೊಂಡು ಬರೋದು ಅಂದ್ಬಿಟ್ಟು ಅದಷ್ಟು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಬ್ಯಾಗಲ್ಲಿ ಪಾಪು ಎತ್ಕೊಳ್ಳೋ ಅಂತಹ ಒಂದು ಕೇರಿಂಗ್ ಇದನ್ನು ಸಪೋರ್ಟ್ಗೆ ಅಂತ ಅಂದ್ಬಿಟ್ಟು ಇದನ್ನು ಒಂದು ಎತ್ಕೊಂಡಿದ್ದೀನಿ. ಸೊ ಯಾವುದೂ ಹೊಸ ತೊಗೊಂಡಿಲ್ಲ, ಎಲ್ಲ ಯೂಸ್ ಮಾಡಿರೋ ಅಂಥ ಹಳೇದೇ ತೊಗೊಂಡಿರೋದು. ಸೊ ಇದೊಂದು, ಹಾಗೆ ಒಂದು ಸೊಳ್ಳೆ ಪರ್ದೆ ಇರೋ ಅಂಥದ್ದು, ನೆಟ್ಟಿದೆ ಇರೋ ಅಂಥದ್ದೊಂದು. ಸೊ ಎರಡು ಮೇಯ್ನಾಗಿ ಬೇಕಾಗತ್ತೆ. ಇದು ತೊಟ್ಲಿಗೆ ಹಾಕೋದಕ್ಕೆ ಬೇಕಾಗತ್ತೆ. ಸೊ ಅದು ಎತ್ಕೊಂಡು ಬರೋದಕ್ಕೆ ಬೇಕಾಗತ್ತೆ. ಪಾಪು ಫುಲ್ ಸ್ವಲ್ಪ ಸಣ್ಣ ಇರ್ತಾವಲ್ವ, ಹಂಗೆ ಎತ್ಕೊಳ್ಳೋಕ್ಕಾಗಲ್ಲ, ಅದ್ರಲ್ಲಿ ಹಾಕಿದ್ರೆ ಬೆಚ್ಚಗಾಗತ್ತೆ ಅಂದ್ಬಿಟ್ಟು ಅವೆರಡು ಐಟಮು ಬೇಕಾಗತ್ತೆ ಅಂದ್ಬಿಟ್ಟು ಅದು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಪ್ಯಾಂಟೀಸ್ ಅಲ್ಲದೆ ಪ್ಯಾಡ್ಗಳನ್ನು ಸಹ ತೊಗೊಂಡಿದ್ದೀನಿ. ಸೊ ಇರಲಿ ಅರ್ಜೆಂಟ್ಗೆ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ನಾವಿಲ್ಲಿ ನೆಕ್ಸ್ಟು ತಲೆ ಕಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಟೋಪಿ ಅಥವಾ ಒಂದು ಬಟ್ಟೆ ಆ ಥರದ್ದು ಏನಾದ್ರು ಸ್ಕಾರ್ಫ್ ಥರ ಇದ್ದರೆ ಅದೊಂದು ತಗೊಳ್ಳಿ. ಸೊ ಅದ್ರ ಜೊತೆಗೆ ಕಾಲಿಗೆ ಸಾಕ್ಸ್, ಒಂದೆರಡು ಜೊತೆ ಸಾಕ್ಸ್ ತೊಗೊಂಡಿದ್ದೀನಿ. ಎಷ್ಟು ತಗೊಂಡ್ರೂ ಕಮ್ಮಿನೇ, ಬಟ್ ಲಗೇಜ್ ನಾವು ಕಮ್ಮಿ ಮಾಡಿಕೊಂಡಷ್ಟು ಒಳ್ಳೆಯದು ಅಂತ ಅಂದ್ಬಿಟ್ಟು ಮೇಯ್ನಾಗಿ ಯಾವುದು ಜಾಸ್ತಿ ಬೇಕಾಗುತ್ತೆ ಅದನ್ನು ನೋಡಿ ತೊಗೊಂಡಿರೋ ಅಂಥದ್ದು. ಸೊ ಎಲ್ಲ ನೀಟಾಗಿ ಕೈಗೆ ಸಿಗೋ ಥರ ಹಾಕಿಟ್ಬಿಟ್ರೆ, ಸೊ ಅಮ್ಮ ಆಗಲಿ ಅಥವಾ ಯಾರಿರ್ತಾರೆ ಅವರು ತೆಗೆದುಕೊಡೋದಕ್ಕೆ ರೆಡಿ ಆಗುತ್ತೆ. ಅದ್ರ ಜೊತೆಗೆ ಇನ್ನರ್ ವೇರ್ಸು, ಸೊ ಹಾಗೆ ಒಂದು ಸ್ವೆಟರು, ಇದಿಷ್ಟು ಐಟಮ್ಸ್ಗಳು. ಇದ್ರ ಜೊತೆಗೆ ಎರಡು ಮೆಟರ್ನಿಟಿ ನೈಟಿ ತೊಗೊಂಡಿದ್ದೀನಿ. ಸೊ ಇದು ಫೀಡಿಂಗ್ ಮಾಡೋದಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಎರಡು ತಗೊಂಡಿದ್ದೀನಿ. ಸೊ ಇದಿಷ್ಟು ನನಗೆ ಬೇಕಾಗಿರುವಂತಹ ಐಟಮ್. ಪಾಪುಗೆ ಏನು ಐಟಮ್ಸ್ ಬೇಕು, ನನಗೇನು ಐಟಮ್ಸ್ ಬೇಕು, ಸೊ ಪ್ರತಿಯೊಂದೂ ಎಲ್ಲನೂ ತಗೊಂಡು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಇಲ್ಲ, ರೆಡಿಯಾಗಿ ಸೊ ಹೊರಡೋ ಅಂಥದ್ದು. ಸೊ ಇದಿಷ್ಟು ಲಗೇಜ್ ಆಯಿತು. ಹಾಗೆ ನಮ್ಮ ಜೊತೆ ಇರೋರಿಗೆ ಹೊಸ್ಕೊಳ್ಳೋದಕ್ಕೆ ರಗ್ಗು ಅಂತ ಅಂದ್ಬಿಟ್ಟು ಅದಷ್ಟು ತೊಗೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದ್ದರೆ thank you.